Hi, good morning friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸವಿತಾ ಗೌಡ. ಯಾರಿನ್ನ ನನ್ನ ಈ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಡೈಲಿ ಒಂದೊಂದು ರೆಸಿಪಿ ಅಥವಾ ವ್ಲಾಗ್ ಜೊತೆ ಬರ್ತೀನಿ. ಆಲ್ಮೋಸ್ಟ್ ನಾನು ಮನೆಯಲ್ಲೇ ಇರೋದ್ರಿಂದ ರೆಸಿಪಿ ಜೊತೆನೇ ಬರಬೇಕು. ನಾನಿವತ್ತು ಪಕ್ಕಾ ನಾಟಿ ಸ್ಟೈಲ್ ಅಣಬೆ ಅಂದರೆ mushroom ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗ್ತಾ ಇದೆಯೋ ಅಥವಾ ಆಗ್ತಾ ಇಲ್ವೋ, ನಾನೇನಾದರೂ ಚೇಂಜಸ್ ಬೇಕು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ತಿದ್ಕೊತೀನಿ ತಪ್ಪಿದರೆ. ಮತ್ತು ನಾನು ಮಾಡ್ತಿರೋ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿ ಅಥವಾ ಫ್ರೆಂಡ್ಸಿಗೆ ಶೇರ್ ಮಾಡಿದ್ರೆ ನನಗೂ ಒಂದು ಹೆಲ್ಪ್ ಆಗುತ್ತೆ, ನನಗೊಂದು ಇಂಟ್ರೆಸ್ಟ್ ಬರುತ್ತೆ ವಿಡಿಯೋ ಮಾಡೋಕ್ಕೆ. ಈಗ ಅಣಬೆ ಸಾಂಬಾರನ್ನು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಮತ್ತು ಅದನ್ನು ಹೇಗೆ ಕ್ಲೀನ್ ಮಾಡಿಕೊಂಡು ಯಾವ ರೀತಿ ಪಕ್ಕ ನಾಟಿ ಸ್ಟೈಲಲ್ಲಿ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಕಟ್ ಮಾಡಬೇಕು ನೀಟಾಗಿ. ಬಿಡ,
ಹೊಲ್ಸ್ ನೋಡ.
ಈ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ತೆಗಿಬೇಕಲ್ಲ ಚಾಕುನಲ್ಲಿ.
ಸ್ವಲ್ಪ ಹೆರಿಸ್ಬೇಕು ಅದೆಲ್ಲ ಕ್ಲೀನಾಗಿ.
ಕ್ಲೀನಾಗಿ ನೋಡಿ, ಮಣ್ಣು ಇದೆಲ್ಲ ಈ ಥರ ಇರಬೇಕು.
ನೀಟಾಗಿ ಫುಲ್ ಎಲ್ಲದೂ ಹಾಕ್ಬೇಕಾ, ಅರ್ಧ ಹಾಕ್ಬೇಕಾ?
ಎಂಥದ್ದು ಎಲ್ಲ ಇದೆಲ್ಲ ಬುಡ ತುದಿ ಎಲ್ಲ ಹಾಕೋದೆ.
ಪೂರ್ತಿನೂ ಹಾಕ್ಬೇಕಾ? ಕೆಳಗೆ ಬುಡ. ಹೌದಾ?
ಹಾಂ, ಟೋಟಲ್ ಇದೆಲ್ಲ ಇದು ಇದೇ ಇರೋದು ಮೇನ್. ಈಗ ಅದನ್ನು ಇದು ಮಾಡ್ಬೇಕಾಯ್ತು, ಕಡಲೆ ಹಿಟ್ಟಲ್ಲಿ ಬಿಡ್ಬೇಕಾಯ್ತು, ಭಾರಿ ಇತ್ತು.
ಕಬಾಬು ಕಾರ್ನ್ಫ್ಲೋರ್ ಹಾಕಿ ಕಬಾಬ್ ಮಾಡ್ಬೇಕು, ಚೆನ್ನಾಗಿ.
ಹ್ಞೂ, ಕಾರ್ನ್ಫ್ಲೋರ್ ಹಾಕಿ ಮಾಡ್ತೀವಲ್ಲ,
ಹಂಗೆ ವಾಶ್ ಮಾಡಿ ಇಟ್ಬಿಡ್ತೀನಿ ನಾಳೆ.
ಅಪ್ಪ
ಇರ
ಇಲ್ಲ ನೋಡಿ,
ಬಿಡಪ್ಪ, ಜ್ಯೂಸ್ ಸ್ಮೆಲ್ ಬರುತ್ತೆ ಆಮೇಲೆ ಕೈ.
ಕ್ಲೀನಾಗಿ ನೀಟಾಗಿ ಇದನ್ನ ಕ್ಲೀನ್ ಮಾಡಿ ನಾಳೆಗೆ ಸಡನ್ನಾಗಿ ಹಾಕ್ಬಿಟ್ರು.
ತೋರಿಸ್ತಾ ಇದ್ದೆ ಪಾಪ, ತೋರಿಸ್ತಾ ಇದ್ದೆ.
ಏನು ಹೇಳಪ್ಪ ಇದು?
ಏನು mushroom
mushroom.
ಹ್ಞೂ.
ಅಣಬೆ ಅಂತಾರೆ.
ಅದನ್ನ ಅಂತಲ್ಲ, ಇಲ್ಲಿ ನೋಡಿ.
ಎಸ್ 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 ಇರೋ ಮಗ. ಇದು ನಾಟಿ ಅಣಬೆ mushroom ತುಂಬ ಚೆನ್ನಾಗಿರತ್ತೆ. ಟೇಸ್ಟ್ ಮಾತ್ರ ಕೇಳಬಾರ್ದು. ನೋಡೋಕೆ ಸ್ವಲ್ಪ ಇದ್ದರೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರತ್ತೆ. ಇದನ್ನು ನೀಟಾಗಿ ವಾಶ್ ಮಾಡಬೇಕು. ಇದ್ರ ಮೇಲೆ ಸಹಜ ನಾವು ವಾಶ್ ಮಾಡಿದ್ರೂ ಸ್ವಲ್ಪ ಹೊತ್ತಿಗೆ ಮತ್ತೆ ಇದೇ ಥರ ಆಗುತ್ತೆ. ಅದು ಕಲರ್ ಏನು ಕೆಸರೇನಲ್ಲ, ಅದು ಇರೋದೇ ಹಾಗೆ. ಆಮೇಲೆ ಕ್ಲೀನಾಗಿ ಅದನ್ನು ಚೆನ್ನಾಗಿ ಸ್ವಲ್ಪ ಉಗುರಲ್ಲೆಲ್ಲ ಕ್ಲೀನಾಗಿ ಮಾಡ್ಕೋಬೇಕು. ಅದು ಚಾಕುಯಿಂದ ಎಲ್ಲ ಮಾಡೋಕ್ಕೆ ಆಗಲ್ಲ, ನಮ್ಮ ಕೈಯಿಂದಲೇ ನೀಟಾಗಿ ಮಾಡ್ಕೋಬೇಕು. ಆಮೇಲೆ ಈ ಥರ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು. ಪೀಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡದು ಇಟ್ಬಿಟ್ರೆ ಅದು ಟೇಸ್ಟ್ ಆಗಲ್ಲ. ಎಷ್ಟೇ ಅಂದರೂ ನಾವು ಅದನ್ನು ಕಟ್ ಮಾಡೇ mushroom ಸಾಂಬಾರು ಮಾಡಬೇಕಾಗತ್ತೆ. ಈ ರೀತಿ ಎಲ್ಲ ಕಟ್ ಮಾಡಿ ನೀಟಾಗಿ ತೊಳೆದು ನೀರು ಸೋಸ್ಕೋಬೇಕು. ಪೂರ್ತಿ ನೀರು ಸೋಸಬೇಕು, ನೀರು ಇರಬಾರ್ದು. ಆಮೇಲೆ ಇದಕ್ಕೆ ಒಂದು ಮಸಾಲ ರೆಡಿ ಮಾಡೋಣ. ನಾನು ಏನೇನು ಹಾಕಿದ್ದೀನಿ ಅಂತಂದರೆ ಇಲ್ಲಿ ಫಸ್ಟು ಒಂದು ಕಡಾಯಿಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಒಣಮೆಣಸು 5ರಿಂದ 6 ಒಣಮೆಣಸು ತೊಗೋಬೇಕು. ನಾನಿಲ್ಲಿ ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲದು ಮನೆಯಲ್ಲೇ ಫುಡ್ ಪೌಡ್ರೆಲ್ಲ ರೆಡಿ ಮಾಡಿ ನಾವೇ ಮಾಡ್ಕೋಬೇಕು. ಎಲ್ಲದು ದಿನಸಿ ಐಟಮ್ ಹಾಕ್ಬಿಟ್ಟು ರೆಡಿ ಮಾಡಬೇಕಾಗತ್ತೆ. ಈ ಥರ ಮೆಣಸನ್ನು ಕೆಂಪಾಗೋ ತನಕ ಹುರಿಬೇಕು ಆಯಿಲಲ್ಲಿ. ಹುರಿದಾದ್ಮೇಲೆ ಇದಕ್ಕೆ ನಾವು ಸ್ಪೈಸಸ್ ಎಲ್ಲ ತೊಗೋಬೇಕು. ಗರಂ ಮಸಾಲ, ಚಕ್ಕೆ, ಧನಿಯಾ, ಜೀರಿಗೆ, ಕಾಳುಮೆಣಸು ಮತ್ತು ಗಸಗಸೆ. ನಮ್ಮ ಹತ್ರ ಸ್ಪೈಸಸ್ ಫ್ಲೇವರ್ ಏನೇನಿದೆಯೋ ಎಲ್ಲದು ತೊಗೋಬೋದು. ಏಲಕ್ಕಿ, ಲವಂಗ ಏನಾದರೂ ನಿಮ್ಮ ಹತ್ರ ಏನೇನಿದೆಯೋ ಎಲ್ಲ ಒಂದು ಒಂದು ಅಷ್ಟೇ, ಚಿಕ್ಕ ಚಿಕ್ಕದಾದಂಥದ್ದು ಎಲ್ಲದು ತೊಗೋಬೇಕು. ಜಾಸ್ತಿ ತೊಗೋಬಾರ್ದು. ಜಾಸ್ತಿ ತೊಗೊಂಡ್ರೆ ಅದರದ್ದೇ ಫ್ಲೇವರ್ ಆಗಿಬಿಡತ್ತೆ ಸಾಂಬಾರು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಉರಿ ಮಾತ್ರ ಚಿಕ್ಕದಾಗಿಡಬೇಕು, ಮೀಡಿಯಮ್ ಉರಿಲಿ ಇಡಬೇಕು. ಏನೂ ಸೀದಬಾರ್ದು. ಸ್ಲೋ ಇಟ್ಬಿಟ್ಟು ಅದನ್ನು ಫ್ಲೇವರ್ ಬರೋ ತನಕ, ಘಮ ಬಿಡೋ ತನಕ ಹುರಿಬೇಕು. ಆಮೇಲೆ ಸ್ವಲ್ಪ ಕರಿಬೇವು, ಒಂದು 4ರಿಂದ 5 ಕರಿಬೇವು ಹಾಕ್ಕೋಬೇಕು. ಅದು ಅಷ್ಟೇ ಸ್ಲೋ ಉರಿಲಿ ಎಷ್ಟು ನಾವು ಅದನ್ನು ಹುರಿತೀವಲ್ಲ ಡೀಪಾಗಿ ಅಷ್ಟು ಚೆನ್ನಾಗಾಗತ್ತೆ. ಇದ್ರ ಜೊತೆ ನಾನು ಒಂದು ಈರುಳ್ಳಿ, ಒಂದು ಸಣ್ಣದಾದಂಥ ಒಂದು ಟೊಮೆಟೊ, ಒಂದು ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಇವಿಷ್ಟನ್ನು ಹಾಕಿ ಮತ್ತೆ ಹುರಿಬೇಕು. ನೀಟಾಗಿ ಹುರಿಬೇಕು. ಅದೆಲ್ಲ ಟೊಮೆಟೊ ಎಲ್ಲ ಫುಲ್ಲು ಸ್ಮೂತ್ ಆಗಬೇಕು. ಅಲ್ಲಿ ತನಕ ಹುರಿತಾನೆ ಇರಬೇಕು, ಸ್ಲೋ ಇಡಬೇಕು. ನಮ್ಮ ಮೇನಾಗಿ ನಾಟಿ ಸ್ಟೈಲಲ್ಲಿ ಮಾಡಬೇಕು ಅಂದ್ರೆ ಪಕ್ಕ ಇದೇ ಥರ ಮಾಡಬೇಕು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ಪೌಡ್ರ್ ಏನು ಬೇಡ, ಸೇಮ್ ದಿಟ್ಟ ಇದೇ ಥರ ಮಸಾಲೆ ರೆಡಿ ಮಾಡಿಕೊಂಡು ಖಾರನ ಸಾಂಬಾರು ಮಾಡಿ ಎಷ್ಟು ಸೂಪರಾಗಿ ಬರುತ್ತೆ ಅಂದರೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಸೈಡ್ ಇಡಬೇಕು, ಆ ರೀತಿ ಆಗುತ್ತೆ. ನಾವೀಗ ಏನು ಮಾಡಬೇಕು ಅಂದರೆ ಅಲ್ಲಿ ಕೆಳಗಡೆ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಇದು ಸ್ಮೂತ್ ಆಗಬೇಕು ಅಂದರೆ ಆಲ್ರೆಡಿ ಹುರ್ಕೊಂಡಂಥ ಮೆಣಸಿನ್ಕಾಯಿಯ ಒಣ ಮೆಣಸು ಇರುತ್ತಲ್ಲ, ಅದನ್ನು ತೆಗೆದಿಟ್ಕೋಬೇಕು. ಚಿಲ್ಲಿಯನ್ನು ಫುಲ್ಲು ತೆಗೆದಿಟ್ಕೊಬಿಟ್ರೆ ನಾವೇನಾಗತ್ತೆ, ಈರುಳ್ಳಿ ಟೊಮೆಟೊ ಸ್ಪೈಸಸ್ ಎಲ್ಲ ನೀಟಾಗಿ ಮ್ಯಾಶ್ ಮಾಡೋಕ್ಕಾಗತ್ತೆ. ಇದು ಸ್ಮೂತಾಗಿಬಿಡುತ್ತೆ. ಜಾಸ್ತಿ ಹುರಿತಾ ಇದ್ದರೆ ಮೆಣಸು ಅದ್ರ ಜೊತೆ ಸ್ಮೂತಾಗಿಬಿಡುತ್ತೆ. ಅದಕ್ಕೆ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಿಧಾನ ಉರಿಲಿ ಹುರಿತಾನೆ ಇರಬೇಕು. ಬೆಳ್ಳುಳ್ಳಿ ಒಳಗಡೆ ಬೇಯಬೇಕು, ಟೊಮೆಟೊ ಎಲ್ಲ ಮ್ಯಾಶ್ ಆಗಬೇಕು. ಫುಲ್ಲು ಸ್ಮೂತ್ ಆದಮೇಲೆ ಹುರಿಬೇಕು. ಇಷ್ಟಾದರೆ ಸಾಕು. ಇಷ್ಟಾದಮೇಲೆ ಏನೂ ಸೀದಬಾರ್ದು. ಆಮೇಲೆ ಅರ್ಧ ಹೋಳು ತೆಂಗಿನಕಾಯಿನಲ್ಲಿ ಕಟ್ ಮಾಡಿದ್ಮೇಲೆ ಅರ್ಧ ಹೋಳಿಗೆ ನಾನು ಇಷ್ಟು ಸಾಮಾನನ್ನು ಹಾಕಿದ್ದೀನಿ. ಇದನ್ನು ಫುಲ್ ಆರಕ್ಕೆ ಬಿಡಬೇಕು. ಬಿಸಿ ಇರೋದನ್ನು ಆರಬೇಕು, ಇಲ್ಲಾಂದರೆ ಅದ್ರ ಟೇಸ್ಟೇ ಬೇರೆ ಥರ ಬಂದುಬಿಡತ್ತೆ. ಇದು ಅಂತಲ್ಲ, ಯಾವುದೇ ಮಸಾಲೆನಾದರೂ ನಾವು ರೆಡಿ ಮಾಡುವಾಗ ಫುಲ್ ಆರಿದ ಮೇಲೆ ಹಾಕಬೇಕು. ಫುಲ್ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಆಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡು ಕಟ್ ಮಾಡಿದಂತಹ ಈರುಳ್ಳಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿದ್ದೀನಿ ಚಿಕ್ಕದಾಗಿ. ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹುರಿಬೇಕಿದು ಕೆಂಪಾಗೋ ತನಕ ಹುರಿಬೇಕು, ಸ್ಲೋ. ಈ ಸಾಂಬಾರು ಮಾಡೋಕ್ಕೆ ನಾವು ಹೈ ಮೀಡಿಯಮಲ್ಲಿ ಇಟ್ವಿ ಅಂದರೆ ಟೇಸ್ಟೇ ಬೇರೆ ಚೇಂಜ್ ಆಗುತ್ತೆ. ಸ್ಲೋ ಆಗಿ ಇಡಬೇಕು, ಅದು ಟೇಸ್ಟೇ ಬೇರೆ ಥರ ಬರುತ್ತೆ. ನೀಟಾಗಿ ಹುರಿತಾ ಇರಬೇಕು. ಇದು ಸ್ವಲ್ಪ ಚೇಂಜಸ್ ಆಗಬೇಕು ಕಲರು, ಇದು ಬಾಡಬೇಕು, ಎಲ್ಲ ಬಾಡಿಬಿಟ್ಟು ಕಲರ್ ಚೇಂಜ್ ಆಗಬೇಕು, ಈ ಥರ ಆಗಬೇಕು. ಈ ಥರ ಆದರೆ ನಮಗೆ ನೀರು ಬಿಟ್ಕೊಳ್ಳಲ್ಲ ಸಾಂಬಾರಲ್ಲಿ. ಆಲ್ಮೋಸ್ಟ್ ನಾನು ಮಾಡೋದೇ ಇದೇ ಥರ ಎಲ್ಲ ಸಾಂಬಾರು ನೀವು ನೋಡ್ಬೋದು, ಆಲ್ಮೋಸ್ಟ್ ನಾನು ಮಾಡೋದೇ ಇದೇ ಥರನೇ ಇರುತ್ತೆ. ಇದಕ್ಕೆ ಅರಿಶಿನ, ಸ್ವಲ್ಪ ಚಿಲ್ಲಿ ಪುಡಿ ಮತ್ತು ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈಗ ನಾವು ಅದಕ್ಕೆ ಅಣಬೆಯನ್ನು ಹುರ್ಕೋಬೇಕು ಅದರೊಳಗೆ, ಅದಕ್ಕೋಸ್ಕರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ರೀತಿ ಮಾಡೋದ್ರಿಂದ ನೀರು ಬಿಡಲ್ಲ. ನಾವಿಲ್ಲ ಡೈರೆಕ್ಟಾಗಿ ನಾವು ಈರುಳ್ಳಿಗೆ ಮಶ್ರೂಮ್ ಹಾಕ್ಬಿಟ್ರೆ ಅದು ನೀರು ಬಿಟ್ಟೇ ಬಿಡುತ್ತೆ. ಇವಾಗ ಈ ರೀತಿ ಮಾಡಿದ್ರೆ ನಾವು ಅದು ನೀರು ಬಿಡೋದೇ ಇಲ್ಲ. ಇವಾಗ ಏನು ಮಾಡಬೇಕು, ಮಶ್ರೂಮ್ ತೆಗೆದು ಅದಕ್ಕೆ ಹಾಕಬೇಕು. ಮಶ್ರೂಮ್ ಅಂದರೆ ಅಣಬೆಯನ್ನು ಪೀಸ್ ಮಾಡಿಟ್ಕೊಂಡಿರೋದೆಲ್ಲ ತೆಗೆದು ಅದಕ್ಕೆ ಮಿಕ್ಸ್ ಮಾಡಬೇಕು ಹಾಕಿಬಿಟ್ಟು. ಹೀಗೆ ಮಾಡಿದ್ರೆ ನಾವು ಎಷ್ಟು ತನಕ ಫ್ರೈ ಮಾಡಿದ್ರೂ ಅದು ನೀರು ಬಿಟ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಬಿಡೋದೂ ಇಲ್ಲ. ನೀವು ಟ್ರೈ ಮಾಡಿ ಒಮ್ಮೆ. ಅದಕ್ಕೆ ನಾನು ಟೊಮೆಟೊವನ್ನು ಲಾಸ್ಟ್ ಹಾಕ್ತೀನಿ. ಎಲ್ಲ ಸಾಂಬಾರಲ್ಲೂ ಅಷ್ಟೇ, ನಾನು ಫಸ್ಟ್ ಈರುಳ್ಳಿನ ಮ್ಯಾಶ್ ಮಾಡಿಕೊಂಡೆ, ಈರುಳ್ಳಿನ ಹುರ್ಕೊಂಡು ಅದು ಖಾರ ಪುಡಿ ಅರಿಶಿನ ಹಾಕಿಬಿಟ್ಟು ಏನಿದೆ ತರಕಾರಿನ ಏನಂತ ಹೀಗೆ ಮಾಡೋದು ನಾನು. ಈ ರೀತಿ ಮಾಡಿದ್ರೆ ಸಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಇಷ್ಟು ಹುರಿದಾದ್ಮೇಲೆ ಇದಕ್ಕೆ ಟೊಮೆಟೊ ಹುರಿದಂಥ ಕಟ್ ಮಾಡಿದಂಥ ಟೊಮೆಟೊ ಇತ್ತಲ್ಲ, ಇದನ್ನು ಸೇರಿಸ್ಕೋಬೇಕು. ಟೊಮೆಟೊ ನೀವು ಹಾಕ್ಲೂಬಹುದು, ಸ್ಕಿಪ್ಪು ಮಾಡ್ಬೋದು, ಟೊಮೆಟೊ ಬಿಟ್ಟು ಮಾಡ್ಬೋದು. ಯಾಕಂತಂದರೆ ನಾವು ರುಬ್ಬಕ್ಕೆ ಆಲ್ರೆಡಿ ಒಂದು ಟೊಮೆಟೊ ಹಾಕಿರ್ತೀವಿ, ಟೊಮೆಟೊ ಬೇಕು ಅಂತ ಇಲ್ಲ, ಬಟ್ ಸ್ವಲ್ಪ ಇರಲಿ ಅಂತ ಸ್ಪೈಸಸ್ ಎಲ್ಲ ಖಾರ ಸ್ವಲ್ಪ ಕಡಿಮೆ ಬರುತ್ತೆ ಅನ್ನೋಗೋಸ್ಕರ ಹುಳಿ ಮತ್ತು ನಾನು ಸೇರಿಸಲ್ಲ, ಅದಕ್ಕೋಸ್ಕರ ಟೊಮೆಟೊ ಈಗಲೇ ಹಾಕಿದ್ದೀನಿ. ಮಸಾಲೆನ ಈ ಥರ ಸ್ಮೂತಾಗಿ ರುಬ್ಕೋಬೇಕು, ಸ್ಮೂತಾಗಿ ರುಬ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮಸಾಲೆ ಚೂರು ಸುತ್ತಲೂ ಆಯಿಲು ಅದು ಬಿಡಬೇಕು, ಸಾಂಬಾರೊಳಗಿರುವಂಥ ಆಯಿಲು ಮಸಾಲೆ ಜೊತೆ ಬಿಟ್ಕೋಬೇಕು. ಆವಾಗ ನೀರು ಹಾಕಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಒಂದು 2ರಿಂದ 3 ಸೆಕೆಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಆಮೇಲೆ ಇದಕ್ಕೆ ನಮಗೆ ಮಸಾಲೆ ಪಾತ್ರೆ ಒಳಗೆ ಇರುತ್ತಲ್ಲ, ಮಿಕ್ಸರ್ ಪಾತ್ರೆ ಒಳಗೆ, ಅದರ ನೀರು ತೆಗೆದು ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು. ಗಟ್ಟಿ ಇಟ್ಕೊಂಡ್ರೂ ಚೆನ್ನಾಗಿರತ್ತೆ, ಸ್ವಲ್ಪ ತೆಳು ಇದ್ದರೆ ಇನ್ನೂ ಚೆನ್ನಾಗಿರತ್ತೆ.
ಸ್ವಲ್ಪ ನೀರು ಹಾಕಿದ್ರು ಇದೇನಾಗತ್ತೆ ಅಂದರೆ, ಮಸಾಲೆ ಎಲ್ಲ ನಾವು ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಬರ್ತಾ ಬರ್ತಾ ಅದು ಸಾಂಬಾರು ಆರ್ದಂಗೆ ಏನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಹಾಕುವಾಗಲೇ ಏನು ಮಾಡಬೇಕು, ನಮ್ಗೆ ಎಷ್ಟು ನೀರು ಬೇಕು ಅಂತ ಅಷ್ಟು ಹಾಕ್ಬಿಡಬೇಕು. ಚೆನ್ನಾಗಿ ಕುದಿದ್ಮೇಲೆ ಮತ್ತೆ ಗಟ್ಟಿ ಆಗುತ್ತೆ. ಯಾವುದೇ ಸಾಂಬಾರಾದರೂ ನೋಡಿ, ಬೆಳಗ್ಗೆ ಮಾಡುವಾಗ ಒಂಥರ ಇರುತ್ತೆ, ಸಾಯಂಕಾಲ ಆರಿದ್ಮೇಲೆ ಅದು ಮತ್ತೆ ಗಟ್ಟಿ ಆಗುತ್ತೆ. ಈ ಥರ ಮಾಡಿಬಿಟ್ಟು ಒಂದು ಕುದಿ ಬರೋದ್ಮೇಲೆ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮಶ್ರೂಮ್ ಸಾಂಬಾರು ರೆಡಿ ಆಗುತ್ತೆ. ತುಂಬ ಸಖತ್ತಾಗಿರುತ್ತೆ. ನಾನು ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಮಾಡಿ. ಹೀಗೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you for the watching. Bye bye.